ಬಂಧುಗಳೇ, ಇವತ್ತು ಜೀವನ ನಡಿಬೇಕು ಅಂದರೆ ಆದಾಯ ಇರಬೇಕು. ಆದಾಯ ಬೇಕು ಅಂದರೆ ಯೋಗ್ಯವಾದ ಉದ್ಯೋಗ ಬೇಕು. ಆ ಉದ್ಯೋಗ ಬೇಕು ಅಂದರೆ ಅದು ಬಯಸುವಷ್ಟು ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅಂತಹ ವಿದ್ಯಾರ್ಹತೆ ನೀವು ಹೊಂದಬೇಕು ಅಂದರೆ ಸಾಕಷ್ಟು ಹಣ ಖರ್ಚು ಮಾಡಿ ಶಾಲಾ ಕಾಲೇಜು ಓದಿ ಪದವಿ ಪಡೆಯಬೇಕು. ಹಾಗೆಯೇ ಅದಕ್ಕೆಂದು ಹತ್ತಾರು ವರ್ಷ ಮೀಸಲಿಡಬೇಕು. ಆವಾಗಲೇ ಜೀವನ ಸುಸೂತ್ರವಾಗಿ ನಡೆಯುತ್ತದೆ. ಆದರೆ ಸಾಕಷ್ಟು ಹಣ ಹತ್ತಾರು ವರ್ಷ ಓದಿಗಾಗಿ ಮೀಸಲಿಡಲು ಆಗದಂತಹ ಜನರು ಏನು ಮಾಡಲು ಸಾಧ್ಯವಿಲ್ಲವೇ? ಅವರಿಗೆ ಭವಿಷ್ಯವೇ ಇಲ್ಲವೇ? ಹೀಗೆ ಪ್ರಶ್ನೆಗಳು ಸಹಜವಾಗಿ ಹುಟ್ಟುತ್ತವೆ. ಹಾಗಂತ ಆತಂಕ ಬೇಡವೇ ಬೇಡ. ಇಲ್ಲಿದೆ ಜಗತ್ತೇ ಮೆಚ್ಚಿರುವ ಏಕೈಕ ಪರಿಹಾರ, ಅದುವೇ ಐಟಿಐ ಅಥವಾ ಕೈಗಾರಿಕಾ ತರಬೇತಿ ಸಂಸ್ಥೆ. ಹತ್ತನೇ ತರಗತಿ ತೇರ್ಗಡೆಯಾದ ಕೂಡಲೇ ಕೇವಲ ಎರಡೇ ಎರಡು ವರ್ಷಗಳಲ್ಲಿ ನೀವು ಸರ್ಕಾರಿ ಅಥವಾ ಖಾಸಗಿ ಎಲ್ಲಿಯಾದರೂ ಸರಿ ಕೈತುಂಬ ಸಂಬಳ ಪಡೆದು ಕುಟುಂಬದ ಜೊತೆ ಸಂತೋಷದಿಂದ ಕಾಲ ಕಳೆಯಲು ನಿಮಗೆ ಇರುವ ಏಕೈಕ ಮಾರ್ಗ ಐಟಿಐ. ಹುಟ್ಟಿದ ಎಲ್ಲರೂ ಓದುವುದರಲ್ಲಿ ಬಹಳ ಬುದ್ಧಿವಂತರು ಇರಲು ಸಾಧ್ಯವಿಲ್ಲ ಅಲ್ಲವೇ? ಓದಿನಲ್ಲಿ ಹಿಂದಿದ್ದು ಒಂದಿಲ್ಲ ಒಂದರಲ್ಲಿ ಕುಶಲಕಲೆಗಳಲ್ಲಿ ನಿಪುಣರಾಗಿ ಎಲ್ಲರೂ ಇದ್ದೇ ಇರುತ್ತಾರೆ. ಉದಾಹರಣೆಗೆ ಎಲೆಕ್ಟ್ರಿಕಲ್ ಕೆಲಸಗಳಲ್ಲಿ, ಕಬ್ಬಿಣದ ಕೆಲಸಗಳಲ್ಲಿ, ಸಣ್ಣ ಪುಟ್ಟ ಎಲೆಕ್ಟ್ರಾನಿಕ್ಸ್ ರಿಪೇರಿ, ಬೈಕು, ಕಾರು ರಿಪೇರಿಯಲ್ಲಿ ಮುಂದಿರುತ್ತಾರೆ. ಅಂಥವರಿಗಂತೂ ಐಟಿಐ ಹೇಳಿ ಮಾಡಿಸಿದಂತಹ ತರಬೇತಿ. ಪ್ರಾಯೋಗಿಕ ಚಟುವಟಿಕೆಗಳನ್ನು ಆಧರಿಸಿದಂತಹ ಐಟಿಐ ಸಾಧಾರಣ ಬುದ್ಧಿವಂತಿಕೆ ವಿದ್ಯಾರ್ಥಿಗಳು ಕೂಡ ನಿರ್ಭಿಡೆಯಿಂದ ಮಾಡಬಹುದು. ಹಾಗೆಯೇ ಯಶಸ್ಸನ್ನು ಸುಲಭವಾಗಿ ಪಡೆಯಬಹುದು. ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಐಟಿಐಗಳು ನಡೆಯುತ್ತವೆ. ಸರ್ಕಾರದ್ದೇ ಆಗಿರಲಿ, ಖಾಸಗಿ ಐಟಿಐಗಳೇ ಆಗಿರಲಿ, ನೀವು ನೇರವಾಗಿ ಎಸ್ ಎಸ್ ಎಲ್ ಸಿ ಪಾಸಾದ ಬಗ್ಗೆ ದಾಖಲೆ ಹಾಗೂ ಆಧಾರ್ ಕಾರ್ಡಿನ ಜೊತೆ ಹೋದರೆ ಪ್ರವೇಶ ಖಂಡಿತ ಪಡೆಯಬಹುದಾಗಿದೆ. ಬಹುತೇಕ ಕರ್ನಾಟಕದಲ್ಲಿ ಪ್ರತಿ ವರ್ಷ ಆಗಸ್ಟ್ ಮೂವತ್ತೊಂದರವರೆಗೆ ನೀವು ಅಡ್ಮಿಷನ್ ಮಾಡಬಹುದಾಗಿದೆ. ಅಡ್ಮಿಷನ್ ಪಡೆಯುವ ಮೊದಲು ನೀವು ಗಮನಿಸಬೇಕಾದ ಏಕೈಕ ಅಂಶವೆಂದರೆ ಆ ಐಟಿಐ ಕೇಂದ್ರ ಸರ್ಕಾರದ DGET ಅಥವಾ ಎನ್ ಸಿ ವಿ ಟಿ ವಿಭಾಗದಿಂದ ಅಫಿಲಿಯೇಷನ್ ಆಗಿರುತ್ತದೆಯೇ ಎಂಬುದನ್ನು ಮಾತ್ರ ಪರೀಕ್ಷಿಸಿ. ಇನ್ನು ಐಟಿಐ ಅಂದರೆ ಅದರಲ್ಲಿ ಅನೇಕ ವಿಭಾಗಗಳು ಇವೆ. ಅವುಗಳನ್ನು ವೃತ್ತಿ ಅಥವಾ ಟ್ರೇಡ್ ಎಂದು ಕರೆಯುತ್ತಾರೆ. ನಿಮ್ಮ ಆಸಕ್ತಿಗೆ ಅನುಗುಣವಾಗಿರುವಂತಹ ಟ್ರೇಡ್ಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಉದಾಹರಣೆಗೆ electrician, electronics mechanic, fitter, turner, diesel mechanic ಮುಂತಾದ ಟ್ರೇಡ್ಗಳಲ್ಲಿ ಒಂದನ್ನು ಆಯ್ಕೆ ಮಾಡಿ ಅಡ್ಮಿಷನ್ ಪಡೆಯಬಹುದು. ಬಂಧುಗಳೇ, ಕೇವಲ ಒಂದೆರಡು ವರ್ಷ ಓದುವವರು ಮಾತ್ರ ಐಟಿಐ ಮಾಡಬೇಕು ಅಂತ ಏನಿಲ್ಲ. ದೀರ್ಘಕಾಲದ ಓದುವಿನಲ್ಲಿ ಆಸಕ್ತಿ ಇದ್ದವರು ಕೂಡ ಐಟಿಐ ಮಾಡಬಹುದು. ಐ ಟಿ ಐಯನ್ನೇ ಆಧರಿಸಿ Diploma, ಜಿ ಟಿ ಟಿ ಸಿ ಮುಂತಾದವುಗಳಲ್ಲಿ ನೇರವಾಗಿ ಎರಡನೇ ವರ್ಷಕ್ಕೆ ಅಡ್ಮಿಷನ್ ತೆಗೆದುಕೊಳ್ಳಬಹುದು. ಹಾಗೆಯೇ ನೇರವಾಗಿ ಪದವಿ ಅಥವಾ ಡಿಗ್ರಿಗೆ ಅಡ್ಮಿಷನ್ ಮಾಡಿಕೊಳ್ಳಬಹುದಾಗಿದೆ. ಐಟಿಐ ಇತ್ತು ಅಂದರೆ ಸುಲಭವಾಗಿ ಎ ಟಿ ಎಸ್ ತರಬೇತಿ ಮಾಡಬಹುದು. ಎ ಟಿ ಎಸ್ ಅಂದರೆ ನಿಮಗೆ ವೇತನ ಕೊಟ್ಟು ನಿಮಗೆ ಒಂದು ವರ್ಷದ ತರಬೇತಿಯನ್ನು ಯಾವುದಾದರೂ ಕಂಪನಿಗಳು ಕೊಡುತ್ತವೆ. ಹೌದು, ಐಟಿಐ ಅನ್ನೋದು ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಅಕ್ಷಯ ಪಾತ್ರೆಯಂತೆ ಆಗಿದೆ. ಕಡಿಮೆ ಶುಲ್ಕ, ಕಡಿಮೆ ಅವಧಿ, ಅತಿ ಹೆಚ್ಚು ಪ್ರಾಕ್ಟಿಕಲ್ ಹೊಂದಿ ಕೌಶಲ್ಯ ಕಲಿಸಿ ಉದ್ಯೋಗಗಳನ್ನು ನಿಮ್ಮನ್ನೇ ಹುಡುಕಿ ಬರುವಂತೆ ಮಾಡಬಲ್ಲ ಸಾಮರ್ಥ್ಯ ಐ ಟಿ ಐಗೆ ಇದೆ. ನಿಮಗೆ ಇನ್ನೊಂದು ಮಹತ್ವದ ವಿಷಯ ಗೊತ್ತೇ? ಐಟಿಐ ಸರ್ಟಿಫಿಕೇಟ್ ಪ್ರಪಂಚದ ಯಾವುದೇ ದೇಶಕ್ಕೆ ಹೋದರೂ ಮರು ಮಾತಿಲ್ಲದೆ ಒಪ್ಪಿಕೊಳ್ಳುವಂತಹ ಸರ್ಟಿಫಿಕೇಟ್ ಆಗಿದೆ. ಅಲ್ಲಿ ಕೈತುಂಬ ಸಂಬಳದ ಕೆಲಸ ಕೂಡ ಪಡೆಯಬಹುದಾಗಿದೆ. ಇನ್ನು ಕೆಲವರಿದ್ದಾರೆ, ನಾವು ಯಾರ ಕೈಗಳಿಗೂ ಕೆಲಸ ಮಾಡುವುದಿಲ್ಲ, ಯಾರ ಅಧೀನದಲ್ಲಿ ಕೆಲಸ ಮಾಡುವುದಿಲ್ಲ ಎಂಬುವಂಥವರು, ಸ್ವತಂತ್ರವಾಗಿ ಅಸ್ತಿತ್ವ ಕಂಡುಕೊಳ್ಳುವ ಮನಸ್ಥಿತಿಯವರು. ಅಂಥವರಿಗೆ ಐಟಿಐ ಸ್ವಯಂ ಉದ್ಯೋಗ ಅವಕಾಶಗಳನ್ನು ಕೂಡ ಒದಗಿಸಿಕೊಡುತ್ತದೆ. ಸ್ಟಾರ್ಟ್ಅಪ್ಗಳನ್ನು ಸ್ಥಾಪಿಸಬಹುದು ಹಾಗೂ ಕಂಪನಿ ವರ್ಕ್ಶಾಪ್ಗಳನ್ನು ಕೂಡ ಮಾಡಬಹುದು. ಐಟಿಐ ಸರ್ಟಿಫಿಕೇಟ್ ಆಧರಿಸಿ ಬ್ಯಾಂಕುಗಳಲ್ಲಿ ಲೋನ್ ಪಡೆದು ನಿಮ್ಮ ಕನಸನ್ನು ಸಹಕಾರಗೊಳಿಸಬಹುದಾಗಿದೆ. ಮತ್ತೆ ಕೆಲವರಿಗೆ ಸರ್ಕಾರಿ ಉದ್ಯೋಗವೇ ಬೇಕು, ಅಂಥವರನ್ನು ಕೂಡ ನಿರಾಸೆ ಮಾಡುವುದಿಲ್ಲ ಈ ಐಟಿಐ. ಅಂದ್ರೆ ಐಟಿಐ ನಂತರ ಎ ಟಿ ಎಸ್ ಇಲ್ಲವೇ ಸಿ I T S ನಂತಹ ತರಬೇತಿಯನ್ನು ಪಡೆದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಉದ್ಯೋಗ ಪಡೆಯಬಹುದು. ಐಟಿಐ ನಂತರ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ನೇಮಕಾತಿಯನ್ನು ಕೂಡ ಮಾಡಿಕೊಳ್ಳಲಾಗುತ್ತದೆ. ಬಂಧುಗಳೇ, ಇನ್ನೂ ಕೆಲವರಿದ್ದಾರೆ, ಯಾವುದೋ ಕನಸನ್ನ ಬೆನ್ನಟ್ಟಿ ಹೋಗಿ ಪಿ ಯು ಸಿಯನ್ನು, ಡಿಗ್ರಿಯನ್ನು, ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಹೊಂದಿಯೂ ಉದ್ಯೋಗ ಸಿಗದೆ ನಿರಾಸೆ ಹೊಂದಿ ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದಿದವರಂತೆ ಓಡಾಡುತ್ತಿರುತ್ತಾರೆ. ಅವರಿಗೂ ಐಟಿಐ ಒಂದು ಆಶಾಕಿರಣವಾಗಿದೆ. ಒಂದು ವರ್ಷದ್ದೇ ಆಗಲಿ, ಎರಡು ವರ್ಷದ್ದೇ ಆಗಲಿ ಐಟಿಐ ಕೋರ್ಸ್ ಮಾಡಿಕೊಂಡು ರಾಜ್ಯಾದ್ಯಂತ ಇಲ್ಲವೇ ದೇಶಾದ್ಯಂತ ಇರುವ ಕೈಗಾರಿಕೋದ್ಯಮಗಳಲ್ಲಿ ಕೂಡಲೇ ಕೆಲಸ ಪಡೆದು ಸಂತೋಷದಿಂದ ಇರಬಹುದಾಗಿದೆ. ಒಟ್ಟಾರೆಯಾಗಿ ಐಟಿಐ ಪ್ರತಿ ಹಂತದಲ್ಲೂ ಉಪಯುಕ್ತವೇ ಆಗಿದೆ. ಬಡವರಿರಲಿ, ಶ್ರೀಮಂತರಿರಲಿ, ಸಾಧಾರಣ ಬುದ್ಧಿವಂತನಾಗಿರಲಿ ಇಲ್ಲವೇ ಬಹಳ ಬುದ್ಧಿವಂತನಾಗಿರಲಿ, ಬೇಗ ಉದ್ಯೋಗ ಬೇಡುವಂತಹ ಸ್ಥಿತಿಯಲ್ಲೇ ಇರಲಿ ಅಥವಾ ಸ್ವಂತ ಉದ್ಯಮೆ ಮಾಡುವಂತಿರಲಿ, ಯಾರನ್ನೂ ಕೈಬಿಡದೆ ಸರ್ವರಿಗೂ ಸಲ್ಲಬಹುದಾದಂತಹ ಕೋರ್ಸ್ ಅಂದರೆ ಅದು ಐಟಿಐ ಎನ್ನುವಂತಾಗಿದೆ. ಮತ್ತೇಕೆ ತಡ, ಈಗಲೇ ನಿಮ್ಮ ಎಸ್ ಎಸ್ ಎಲ್ ಸಿ ಪಾಸಾದ ಬಗ್ಗೆ ದಾಖಲೆ ತೆಗೆದುಕೊಳ್ಳಿರಿ ಮತ್ತು ನಿಮ್ಮ ಹತ್ತಿರದ ಐ ಟಿ ಐಗೆ ಹೋಗಿ ನಿಮ್ಮ ಆಸಕ್ತಿಗೆ ಹೊಂದಿಕೊಳ್ಳುವಂತಹ ಕೋರ್ಸಿಗೆ ಅಡ್ಮಿಷನ್ ಪಡೆದು ನೆಮ್ಮದಿಯ ಜೀವನ ರೂಪಿಸಿಕೊಳ್ಳಿರಿ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.